ಗೋಮೂತ್ರೆ ಹಸುವಿನ ಗೋಮೂತ್ರ ಬರುವ ಕಡೆ ಗಂಗಾಯೈ ನಮಃ, ಸಗಣಿ ಬರುವ ಕಡೆ ಯಮುನಾಯೈ ನಮಃ, ಹಾಲು ಬರುವ ಕಡೆ ಕ್ಷೀರೇ ಸರಸ್ವತ್ಯೈ ನಮಃ. ಅಮ್ಮನ ಹಾಲನ್ನು ಕುಡಿತೀವಿ, ಆದರೆ ಅಮ್ಮ ಇವಳ ಹಾಲು ಕುಡಿದ್ಬಿಟ್ಟೆ ನಮಗೆ ಗರ್ಭದಲ್ಲಿ ಆಯಸ್ ಕೊಟ್ಟಿರೋದು. ನಾವೇನು ತಿನ್ನಬೇಕಾದ್ರೂ ಅವಳು ಉಳಿಬೇಕು, ಬೆಳಿಬೇಕು. ಹಾಗಾಗಿ ನಿತ್ಯ ಗೋಪೂಜೆ ಮಾಡುವಂತಹ ಒಂದು ಅಭ್ಯಾಸ ಭಾರತೀಯ ಕುಟುಂಬಗಳಲ್ಲಿ ಯಾವಾಗಲೂ ಇರುತ್ತೆ. ಅದನ್ನು ಈ ಗೋಶಾಲೆ ಹಾಗೆ ಮುಂದುವರಿಸ್ಕೊಂಡು ಬಂದಿದೆ. ಮತ್ತು ನೀವೆಲ್ಲ ಇಷ್ಟೊಂದು ಜನ ಅದಕ್ಕೆ ಬರ್ತಾ ಇರೋದು ತುಂಬ ಸಂತೋಷ. ಯಾಕಾಗಿ ಗೋಪೂಜೆ ಮಾಡಬೇಕು ಅಂತ ನಾನು ಆಗಲೇ ಮಾತಾಡ್ತಾ ಹೇಳಿದೆ. ಯಾರೆಲ್ಲ ಕರು ಹಾಕಲ್ಲ ಬಂಜೆ ಅಂತ ಹೇಳಿರ್ತಾರೆ, ಬಾರಪುಟಣ ನನ್ನ ಮಗು ತುಂಬ ಅರಗೆಂಟು ತುಂಟ ಓದಲ್ಲ ಅಂತ ಹೇಳ್ತಾರೆ. ಅಥವಾ ನಾನೇನೋ ಅನ್ಕೊತೀನಿ, ಎಷ್ಟು ಕೆಲಸ ಮಾಡಿದ್ರೂ ಜನಕ್ಕೆ ಉದಾಹರಣೆ ಕೊಡ್ತಾರೆ. ಮಗುನ ಇಲ್ಲಿ ಯಾರೂ ಮಗು ಇಲ್ಲ. ಆಮೇಲೆ ಯಾರೇ ಮಾಡಿದ್ರು ಏನು ಟ್ರೈ ಮಾಡಿದ್ರು ಆಗ್ತಿಲ್ಲ ಅಂತ ಹೇಳ್ತಿರ್ತಾರೆ. ಅಕ್ಷರಶಃ ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ಗೋಸಾವಿತ್ರಿ ಸ್ತೋತ್ರ ಅಂತ ಹೇಳಿ ವೇದವ್ಯಾಸ ರಚಿಸಿದ ಸ್ತೋತ್ರ ಓದ್ಕೊತೀನಿ. ಮತ್ತು ಗೋವಿನ ಬೇರೆ ಬೇರೆ ವೇದಗಳಲ್ಲಿ ಇರುವಂತಹ ಗೋಪುರಾಣದ ಇದನ್ನು ಓದ್ತೀನಿ. ಹಾಗಾಗಿ ಇಲ್ಲಿ ಬಂದಿರುವ ಎಲ್ಲ ಮಾತೆಯರು ಕೂಡ ಗೋಶಾಲೆನ ಅಭಿವೃದ್ಧಿ ಮಾಡಿದ್ದಾರೆ. ಅವರು ಸಂತಾನ ಕೊಡೋದಿರಬಹುದು, ಅವ್ರ ಗವ್ಯಗಳಿಂದ ನನಗೆ ಆರ್ಥಿಕವಾಗಿ ಸ್ವಾತಂತ್ರ್ಯ ಕೊಟ್ಟಿರೋದಿರಬಹುದು, ನನಗೆ ಆರೋಗ್ಯ ಕೊಟ್ಟಿರಬಹುದು. ನನ್ನನ್ನು ಲಿಟ್ರಲಿ ಈ ಥರ ಎತ್ಕೊಂಡು ಹೋಗ್ತಾಯಿದ್ರು. ಇವಾಗ ನಮ್ಮ ಪಾಪು ಇದ್ದಾಳಲ್ಲ, ನಮ್ಮ ಸಂದೀಪ್ ಮಗು ಹೆಸರೇನು, ಸಂಪದ, ಹೆಂಗೆ ಅಮ್ಮನ ತೊಡೆ ಮೇಲೆ ಇದ್ದಾಳೆ ಹಾಗೆ 39-40 ವರ್ಷದ ನನ್ನನ್ನು ನಮ್ಮಪ್ಪ ತೊಡೆ ಮೇಲೆ ಮಲಗಿಸ್ಕೋಬೇಕು. ಇಬ್ಬರು ಹೆಣ್ಮಕ್ಳು ನೇಮಿಸಿದ್ರು, ಅವ್ರು ಬಂದು ನನಗೆ ನನ್ನನ್ನು ರೆಡಿ ಮಾಡಬೇಕು, ನಮ್ಮ ಯಜಮಾನ್ರು ಕರ್ಕೊಂಡೋಗಿ ಬಸ್ಸಲ್ಲಿ ಕೂರಿಸ್ಬೇಕು, ಅಲ್ಲಿ ಸ್ಟೂಡೆಂಟ್ಸ್ ಬಂದು ಇಳಿಸ್ಕೋಬೇಕು. ಈ ಲೆವೆಲಲ್ಲಿ ಇದ್ದೆ ನಾನು. ಲಿಟ್ರಲಿ ಒಂದು ಹೆಜ್ಜೆ ಹಿಂಗೆ ನಡೀತಾ ಇರಲಿಲ್ಲ. ಅಂಥವಳು ಇವತ್ತು ನಾನು 80 ಹಸು ಕಸ ಹಾಕ್ತೀನಿ, ಯಾರು ಲೇಬರ್ ಇಲ್ಲದೆ ಇದ್ರು ನಿಭಾಯಿಸ್ತೀನಿ ಅಂದರೆ ಇವರು ಕೊಟ್ಟಿರುವ ಶಕ್ತಿ. ಅದು ನಿಮ್ಮೆಲ್ರಿಗೂ ಬರಬೇಕಂದ್ರೆ ನಿಮ್ಮೆಲ್ಲರಲ್ಲಿ ಒಂದು ಪ್ರಾರ್ಥನೆ, ಎಲ್ಲರೂ ಸಾಧ್ಯವಾದಷ್ಟು ಎಲ್ಲಿ ಹೋಗ್ತೀರಾ, ಎಲ್ಲಿ ಸಿಗುತ್ತೆ ಅಲ್ಲಿ ಶ್ರದ್ಧೆಯಿಂದ ಗೋಪೂಜೆ ಮಾಡಿ. ಗೋಪೂಜೆ ಮಾಡ್ತೀವಿ ಅಂದ್ಬಿಟ್ಟು ಸಿಟಿನಲ್ಲಿ ಕ್ರಾಸ್ ಬ್ರೀಡ್ ಹಸುಗಳಿಗೆ ನಿಮ್ಮ ಮನೆಗೆ ತಂಗಳನ್ನ ಕೊಡೋದು, ನಿಮ್ಗೆ ಸೇರದೇ ಇರೋ ದೋಸೆ ಕೊಡೋದು, ದೋಸೆ ಹಿಟ್ಟು ಕೊಡೋದು ನಾನ್ ಸೆನ್ಸ್ ಅದು. ನೀವು ಆ ಹಸುಗೆ ವಿಷ ಕೊಡ್ತಾ ಇದ್ದೀರಾ. ಯಾವ ಕಾರಣಕ್ಕೂ ಅಂಥದ್ದು ಮಾಡಬೇಡಿ.
ಈಗ ಒಂದು ಇದು ಈಗ ಅನ್ನ ಮತ್ತೆ ಬೆಲ್ಲ ಎಲ್ಲ ಕೊಡ್ಬಾರ್ದು ಅಂತ ಹೇಳ್ತಾರೆ.
ಮಕ್ಕಳಿಗೆ ಕೊಡಬಾರ್ದು ಸರ್. ಸರ್ ಬೆಲ್ಲ ಕೊಡಬಹುದು, ಅಕ್ಕಿನ ಸಾಂಕೇತಿಕವಾಗಿ ಒಂಚೂರು ಅಕ್ಷತೆ ಥರ ಕೊಡಿ. ಈ ಗೋವಿನ ಜಠರ ಆ ಥರ ವ್ಯವಸ್ಥೆ ಇಲ್ಲ, ಅಲ್ಲಿ ಹೋಗಿ ಅದು ಸ್ಟ್ಯಾಗ್ನೆಂಟ್ ಆಗಿಬಿಟ್ರೆ ಈಗ ನಮಗೆ ಹೆಂಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಅದರದ್ದು ಮುಂದಿನ ಪ್ರಾಬ್ಲಮ್ ಅವ್ರಿಗೂ ಆಗುತ್ತೆ. ಸುಮ್ಮನೆ ರಜಾ ಹಾಗಾಗಿ ಅವಳಿಗೆ ನೋಡಿ ಈ ಥರ ನೆಕ್ಕಿಸ್ಕೊಂಡ್ರೆ all type of skin allergies ಹೋಗುತ್ತೆ, all type of skin allergies. ಆಮೇಲೆ ಅವಳು ಉಸಿರನ್ನ ತಗೊಂಡ್ರೆ ನಮಗಿರೋ ಕಾಯಿಲೆ ವಾಸಿ ಆಗುತ್ತೆ. ಅವಳನ್ನು ಹಗ್ ಮಾಡಿದ್ರೆ BP ವಾಸಿ ಆಗುತ್ತೆ. ಇನ್ನೇನಾಗಬೇಕು? ಅವಳು ಸಾವಾಸದಲ್ಲಿದ್ದರೆ ಶುಗರ್ ಬರಲ್ಲ. ಅದರಿಂದ ಗೋಮಾತೆಯನ್ನು ಪೂಜೆ ಮಾಡಿಸುವಾಗ ನಾನು ಮೂರು ವಿಧದಲ್ಲಿ ಮಾಡ್ತೀನಿ. ತುಂಬ ನಾವು ಹರಿಬರಿಲಿದ್ದೀವಿ ಅಂದರೆ ಮಾಮೂಲಿ ಅವಳಿಗೊಂದು ದೀಪ ಹಚ್ಚಿ ಅವಳಿಗೆ ಕೈ ಕಾಲು ಈಗ ಸ್ನಾನನೇ ಮಾಡಿಸಿದ್ದೀರಿ ನೀವು, ಇಲ್ಲ ಅಂದರೆ ಒಂಚೂರು ಕಾಲುಗಳನ್ನೆಲ್ಲ ತೊಳೆದು ಅದರ ಗೊರಸನ್ನೆಲ್ಲ ತೊಳಸಿ ಎಲ್ಲದಕ್ಕೂ ಅರಿಶಿನ ಕುಂಕುಮಗಳನ್ನು ಹಚ್ಚಿ, ಆಮೇಲಿಂದ ಕೋಡಿಗೆ ಕಿವಿಗೆ ಎಲ್ಲ ಹಚ್ಚಿಸಿ ಅದಕ್ಕೆ ಒಂದು ಮಾಲೆ ಹಾಕಿ ಅವಳಿಗೊಂದು ವಸ್ತ್ರ ಹೊದಿಸಿ, ನಮ್ಮ ಯಾವುದೇ ಹೊಸ ಬಟ್ಟೆ ಬಂದರೂ ಅವಳಿಗೆ ಹಾಕ್ದೇನೆ ನಾವು ತಗೊಳ್ಳೋದೇ ಇಲ್ಲ. ವಸ್ತ್ರ ಹೊದಿಸಿ ಆಮೇಲೆ ತಗೊಳ್ತೀವಿ. ಆಮೇಲೆ ಅವಳಿಗೆ ಒಂಚೂರು ಹಣ್ಣು ಹಂಪಲು ತಿನ್ನಕ್ಕೆ ಕೊಟ್ಟಾದಮೇಲೆ ಅವಳ ಬಾಲಕ್ಕೆ ಒಂದೆರಡು ಉದ್ದರಣೆ ನೀರು ಬಿಟ್ಟು ನಮ್ಮ ತಲೆ ಮೇಲೆ ಹೊಡ್ಕೋತೀವಿ. ಅದರ ಉದ್ದೇಶ ಏನಂದರೆ, ನನಗೆ ನಮ್ಮಪ್ಪ ಸತ್ತಿದ್ದು ಗೊತ್ತು, ನಮ್ಮ ತಾತ ಸತ್ತಿದ್ದು ಗೊತ್ತು, ಅವರಪ್ಪ ಗೊತ್ತಿಲ್ಲ ನಮಗೆ. ಅಂದರೆ ನಮ್ಮ ಪಿತೃಗಳು ಬಿಟ್ಟು ಹೋದ ಈ ಭೂಮಿ, ಈ ಮನೆಯನ್ನು ನಾವು ಅನುಭವಿಸ್ತಿದ್ದೀವಿ. ಅವ್ರದ್ದೇನೋ ಶೇಷ ನನ್ಗೆ ಉಳ್ಕೊಂಡಿದೆ ಅಂದರೆ ಗೋಪೃಚ್ಛಕ್ಕೆ ನೀರನ್ನು ಹಾಕಿ ನಮ್ಮ ತಲೆ ಮೇಲೆ ಹೊಡ್ಕೊಂಡ್ರೆ ಅವ್ರಿಗೆ ಒಂದು ಶಾಂತಿ ಸಿಗುತ್ತೆ, ನಮ್ಮ ಜೀವನದಲ್ಲಿರುವಂತಹ ಆ ಸಂಬಂಧ ದೋಷಗಳು ಹೋಗುತ್ತೆ ಅಂತ ಪುರಾಣದಲ್ಲಿ ಉಪನಿಷತ್ತಿನಲ್ಲಿ ಉಲ್ಲೇಖ ಇದೆ. ಅದನ್ನು ಸಪ್ರೇಟಾಗಿ ಯಾರಾದರೂ ಬಂದಾಗ ಬೇಕಾದರೆ ಅದನ್ನು ನಿಮಗೆ ಡಾಕ್ಯುಮೆಂಟ್ ಕೊಟ್ಟು ಹೇಳ್ತೀನಿ, ಇವತ್ತಷ್ಟು ಸಮಯ ಇಲ್ಲ. ಹಾಗೇನೆ ಇರುಪುಟಣ, ಹಾಗೇನೆ ನಾಗದೋಷ ಅಂತ ಏನು ಹೇಳ್ತೀವಿ, ಅದು ಹೋಗಬೇಕಾದ್ರೂ ಕೂಡ ಗೋವಿನ ಬಾಲಕ್ಕೆ ನಾವು ಉದಾಹರಣೆ ನೀರನ್ನು ಹಾಕಿ ನಮ್ಮ ತಲೆ ಮೇಲೆ ಹೊಡ್ಕೊಳ್ಳೋದ್ರಿಂದ ಕೂಡ ನಾಗದೋಷಗಳು ಪರಿಹಾರ ಆಗುತ್ತೆ. ಗೃಹ ಸಂಬಂಧಿ ದೋಷ, ನಮ್ಮ ಜಾತಕದಲ್ಲಿರುವಂಥ ಯಾವುದೇ ದೋಷಗಳು ಪರಿಹಾರ ಆಗುತ್ತೆ. ಆ ಎಲ್ಲ ಕಾರಣಕ್ಕೆ ಗೋಪೂಜೆ ಮಾಡಬೇಕು. ನಮಗೇನೂ ಗೊತ್ತಿಲ್ಲ, ನಂಗೆ ಮಂತ್ರ ಗೊತ್ತಿಲ್ಲ, ಈ ಕತೆ ಪುರಾಣ ಓದೋಕ್ಕೆ ಟೈಮ್ ಇಲ್ಲ, ಅಥವಾ ನಂಗೆ ಭಾಷೆ ಬಂದಿಲ್ಲ, ಅಥವಾ ನನಗೆ ಲಭ್ಯ ಇಲ್ಲ, ಏನು ಬೇಡ, ಅವಳಿಗೊಂಚೂರು ನೀರು ಚುಮ್ಕಿಸಿ ಅರಿಶಿನ ಕುಂಕುಮ ಇಡಿ, ನಮ್ಮಲ್ಲಿ ಏನು ದೇವ್ರು ಕೊಡ್ತಾನೆ ಅದನ್ನೊಂಚೂರು ಕೊಡಿ, ಆಮೇಲಿಂದ ಅದು ತಂಗಳ ಕೊಡಬೇಡಿ, ಎಂಜಲನ್ನು ಕೊಡಬಾರ್ದು, ಅವಳು ದೇವಿ, ಎಂಜಲನ್ನು ಕೊಡಬಾರ್ದು. ಹಾಗಾಗಿ ಮಾಡಿದ ತಕ್ಷಣ ಕೊಡ್ರಿ. ಇನ್ನು ಒಂದು ಸಣ್ಣ ಮಾಹಿತಿ, ನಾವು ಬೆಳಗ್ಗೆ ಎದ್ದು ಯಾರ ಜೊತೆನೂ ಮಾತಾಡ್ದೇನೆ ರೊಟ್ಟಿ ಮಾಡಿ ಅವಳಿಗೆ ಕೊಟ್ಟು ಅವಳ ಕಿವಿಯಲ್ಲಿ ನಮ್ದು ಏನೇ ಕಷ್ಟ ಹೇಳ್ಕೊಂಡ್ರು ಪರಿಹಾರ ಆಗುತ್ತೆ. ಈಗ ಏನು ಹೇಳ್ತಿದ್ದೀನಿ ಎಲ್ಲ ಸೆಲ್ಫ್ ಎಕ್ಸ್ಪೀರಿಯನ್ಸ್. ಅದರ ನಾಭಿಯಲ್ಲಿ ನಮ್ಮ ಸಂತಾನೋತ್ಪತ್ತಿಗೆ ಒಂದು ಕರುಣೆ ಕೊಡಿಸೋವಂಥದ್ದಿದೆ. ಈ ಥರ ಹೇಳ್ಕೊಂತ ಹೋಗ್ತೀವಿ. ನಾಲ್ಕು ಕಾಲುಗಳಲ್ಲಿ ನಾಲ್ಕು ವೇದ ಇದೆ ಮತ್ತು ನಾಲ್ಕು ಸಾಗರಗಳಿದ್ದಾವೆ, ಅದರ ತೊಟ್ಟುಗಳಲ್ಲಿ ಸಾಗರ ಇದೆ. ಇದನ್ನೆಲ್ಲ ಹೇಳ್ತಾ ಹೋಗ್ತೀವಿ. ಆವಾಗ ಆ ದೇವರು ಕೂಡ ಏನಂದರೆ, ನಾನು ಮನೆ ಒಳಗಡೆ ದೇವ್ರ ಪೂಜೆ ಮಾಡೋದಕ್ಕಿಂತ ಇವಳಿಗೆ ಜಾಸ್ತಿ ಮಾಡ್ತೀನಿ, ಅವ್ರಿಗೆ ಹೂವಿಟ್ಟು ಬಂದ್ಬಿಡ್ತೀನಿ. ಯಾಕಂದರೆ ಇಲ್ಲಿಂದನೇ ಅವನಿಗೆ ತಲುಪುತ್ತಲ್ಲ.
ಅನ್ನೋ ನನ್ನ ವೈಯಕ್ತಿಕ ಕಾನ್ಸೆಪ್ಟ್ ಅದು. ನಿಮ್ಮ ನಿಮ್ಮ ಸಂತೋಷ. ಅವ್ರಿಗೆ ಹೇಳಿದ್ರಿಂದ ಸ್ವಲ್ಪ ಡೀಟೇಲ್ ಆಗಿ ಮಾಡ್ತೀವಿ. ಈ ಥರ ಮಾಡ್ತಾ ಹೋಗ್ತೀವಿ. ಮಾಡಾದ್ಮೇಲೆ ಅವಳಿಗೇನು ಧೂಪದರ್ಶನ, ದೀಪದರ್ಶನ, ನೈವೇದ್ಯ, ವಸ್ತ್ರ, ಪುಷ್ಪ, ಫಲ ಎಲ್ಲವನ್ನ ಕೊಡ್ತೀವಿ. ಅದ್ಯ ಬ್ರಹ್ಮಣೋಸ್ಮಿ ದ್ವಿತೀಯ ಪರಾಹದೆ ಶ್ವೇತವರಾಹ ಕಲ್ಪೆ ವೈವಸ್ವತೆ ಮನ್ವಂತರೆ ತೃತೀಯ ಕಲಿಯುಗೆ ಪ್ರಥಮ ಪಾದೆ ಹಿಂದೂ ದ್ವೀಪೆ ಕಲಿ ಪ್ರಥಮ ಚರಣೆ ಬೌದ್ಧಾವತಾರೆ ಭೂಲೋಕೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಅಸ್ಮಿನ್ ಹಂಪಾಪುರ ಗ್ರಾಮೇ ಶ್ರೀ ವ್ಯಾಘ್ರಪಾದ ಶ್ರೀ ಕ್ಷೇತ್ರೆ ಕಾವೇರಿಯ ನದ್ಯ ತೀರಂ. ಆದಮೇಲೆ ಅಧ್ಯ ಶ್ರಾವಣ ಮಾಸೆ ಷಷ್ಠಿ ಶುಭತಿಥೌ ಕ್ರೋಧನಾಮ ಸಂವತ್ಸರೆ ಶುಕ್ಲಪಕ್ಷೆ ರವಿವಾಸರೆ ಭಾನುವಾಸರೆ ನಮ್ಮ ನಮ್ಮ ಗೋತ್ರಗಳನ್ನು ಹೇಳ್ಕೊಳ್ಳೋಣ. ಯಾರು ಗೋತ್ರ ಹೇಳ್ಕೊಳ್ಳೋ ಅಭ್ಯಾಸ ಇರಲ್ಲ, ಅವರು ಮನೆ ದೇವರನ್ನ ಹೇಳಬೇಕು. ಇಷ್ಟಲ್ಲಪ್ಪ ಬಟ್ಲಿಗೆ ಹಾಕಿಟ್ಟಿದ್ದೀನಿ. ವಿಷ್ಣು ಗೋತ್ರ, ವಿಷ್ಣು ದೇವರಿರೋರು ವಿಷ್ಣು ಗೋತ್ರ ಹೇಳಬೇಕು, ಶಿವ ದೇವರಿರೋರು ಶಿವ ಗೋತ್ರ ಅಂತ ಹೇಳ್ಕೋಬೇಕು. ಅದೇ ತಾಯಿ ಮೊದಲು ನಮ್ಮ ತಾತ, ಅಜ್ಜಿ, ತಂದೆ, ತಾಯಿ, ಆಮೇಲೆ ನಾನು ಗಂಡಸರು, ನಿಮ್ಮ ಧರ್ಮಪತ್ನಿ, ಹೆಣ್ಮಕ್ಳು, ನಮ್ಮ ಮನೆಯವರು. ಅದನ್ನು ಮನಸ್ಸಲ್ಲಿ ಹೇಳ್ಕೊಳ್ಳಿ. ಹೇಳ್ಕೊಂಡಾದ್ಮೇಲೆ ಗುಪ್ತೋಹಂ ಮಮಾತ್ಮನಃ ಸಹ ಏಕವಿಶಂತಿ ಪುರುಷೋತ್ತರ ಪುರಾಣ ಪೂರ್ವಕ ಶ್ರೀ ಪರಮೇಶ್ವರ ಪ್ರೀತ್ಯರ್ಥೆ ಗೋಪೂಜನಂ ಕರಿಷ್ಯೆ. ತದಂಗ ಪೂಜಾ ಗಣಪತಿ ಪ್ರಾರ್ಥನಾಂ ಕರಿಷ್ಯೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆಮೇಲೆ ತತ್ಪೂಜನಂ ಆಯ್ತಲ್ಲ, ಗೋಕ ಮಹಿಮ ಹೇಳಬೇಕು. ಇರಾವತಿ ಧೇನುಮತಿ ಭೂತಸೂಯವಸೀಮೆ ಮನವೇದಶಸ್ಯ ಯಸ್ಯ ಕಂಬಾರೋದಾಸಿ ವಿಷಾಕ್ತೆ ಧಾದರ್ಥಂ ಪೃಥಿವೀಂ ಭೂಯಕೈ ಸ್ವಾಹ. ಅದನ್ನು ಗೋಮಾತೆಯನ್ನು ಕೇಳ್ಕೊಂಡ್ವಿ. ಕೇಳ್ಕೊಂಡಾದ್ಮೇಲೆ ಈಗ ಧ್ಯಾನ ಮಾಡಬೇಕು. ದಯಮಾಡಿ ಕೈ ಮುಗಿದು ಮೌನವಾಗಿ ನಮ್ಮ ನಮ್ಮ ಮನಸ್ಸಿನ ಅಭೀಕ್ಷೆಗಳು, ಗೋಪಾಲನ್ಸ್ ಚೆನ್ನಾಗಿ ಬೆಳೀಲಿ, ಸುಭಾಷ್ ಗೋಶಾಲೆಗೆ ಎಲ್ಲ ಒಳ್ಳೆಯದಾಗಲಿ, ಸಂಕಲ್ಪ ಇದೆ, ದಯಮಾಡಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಮೋ ಗೋಭ್ಯಃ ಶ್ರೀಮತೀಭ್ಯಃ ಸೌರಭೀಯೇಭ್ಯ ಏವ ಚ ನಮೋ ಬ್ರಹ್ಮಸುತಾಭ್ಯಶ್ಚ ಪವಿತ್ರಾಭ್ಯೋ ನಮೋ ನಮಃ. ಗವಾಮಂಗೇಷು ತಿಷ್ಠಂತಿ ಭುವನಾನಿ ಚತುರ್ದಶ ಯಸ್ಯಾತ್ತ ಸಮಿಚ್ಛಿವಂ ಮೇ ಸ್ಯಾದಿಹ ಲೋಕೆ ಪರಮಯೇವ ಚ. ಅಷ್ಟು ಹೇಳಿ ನಮ್ಮ ಕೈನಲ್ಲಿರೋಂಥ ಹೂವು, ಅಕ್ಷತೆ ಮತ್ತು ಅದನ್ನು ಹೀಗಿಟ್ಕೊಳ್ಳಿ. ಒಂದು ಉದ್ದರಣೆ ನೀರಿನೊಂದಿಗೆ ಅವಳ ಪಾದದಕ್ಕೆ ಸಮರ್ಪಣೆ ಮಾಡಿಬಿಡಿ.
ಯಾರು ಒಬ್ಬರು ಇಟ್ಕೊಂಡು ಒಬ್ರಿಗೆ.
ಯಾರಿಗೆ ಎಲ್ಲಿ 2-3 ಬಟ್ಟಲು ಅರಿಶಿನ ಕುಂಕುಮ ಇಟ್ಟಿದ್ದೆ, ತಂದಿದ್ದಾರಾ? ಹಾಂ, ಇಲ್ಲ ಅಂದರೆ ನಿಮ್ಮ ಕೈಗೆ ತಗೊಳ್ಳಿ ಅಮ್ಮ, ಪರವಾಗಿಲ್ಲ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಯಾರಿಗೆ ಎಲ್ಲಿ ಗೋವು ಸಿಗುತ್ತೆ ಅಲ್ಲಿ ಮಾಡ್ರಿ. ಆ ಮೇಲೆಗಡೆ ಅವಳಿಗೆ ಅಲ್ಲೇ ಮಾಡ್ಬೋದು, ಅವಳು ಪ್ರೆಗ್ನೆಂಟ್ ಇದ್ದಾಳೆ.
ಇಲ್ಲಾಂದ್ರೆ ಯಾರು ಮಾಡ್ತಾರೋ ಅವ್ರ ಕೈನ ಹೀಗೆ ಮುಟ್ಟಿದ್ರೇನು ಸಾಕು.
ಹಾಂ, ಅವರನ್ನು ಮುಟ್ಬಿಡಿ. ಶೃಂಗಾಗ್ರೇ ಮೂಲಯೋರ್ ಬ್ರಹ್ಮ ವಿಷ್ಣುವೇ ನಮಃ. ಈ ಕೋಡಿನ ತುದಿಯಲ್ಲಿ ಬ್ರಹ್ಮ ವಿಷ್ಣು ಇದ್ದಾರೆ, ಅವರನ್ನು ನಾವು ಸ್ವಾಗತಿಸಿದ್ವಿ. ಲಲಾಟಾಗ್ರೇ ಗೌರಿಯೈ ನಮಃ. ಹಣೆಯ ಮೇಲ್ಭಾಗದಲ್ಲಿ ಗೌರಿ. ನಾಸವಂಶೇ ಷಣ್ಮುಖಾಯೈ ನಮಃ. ನಾಸಪುಟೇ, ಇದು ಉಸಿರು ಬಿಡ್ತಲ್ಲ ಆ ಜಾಗ. ನಾಸಪುಟೇ ಕಂಬಲಾಶ್ವತ್ಥಾಭ್ಯ ನಮಃ. ಕರ್ಣಯೋರ್ ಅಶ್ವಿನಿ ದೇವ್ಯೈ ನಮಃ. ನೇತ್ರಯೋ ಶಶಿಭಾಸ್ಕರಾಯೈ ನಮಃ. ದಂತೇಶು ಸರ್ವವಾಯವೇ ನಮಃ. ಜಿಹ್ವಾಯಾಂ ವರುಣಾಯ ನಮಃ. ಹೊಂಕಾರೆ ಸರಸ್ವತ್ಯೈ ನಮಃ. ಗಂಡಯೋರ್ ಗಂಗೆ ದುಗ್ಲು ಗಂಡಯೋರ್ ಮಾಸಪಕ್ಷಾಭ್ಯ ನಮಃ. ಓಷ್ಟಯೋ, ಇಲ್ಲಿ ನಾವು ಕೆನ್ನೆ ಹಚ್ಕೊಂತೀವಲ್ಲ ಅರಶಿನ ಅಲ್ಲಿ. ಸಂಧ್ಯಾದ್ವಯಾಯ ನಮಃ. ಗಲಕಂಬಲೆ, ಇಲ್ಲೊಂಚೂರು ಹಿಂದಕ್ಕೆ, ಗಲಕಂಬಲೆ ನಮಃ. ಉರಸಿ, ಇನ್ನೊಂಚೂರು ಪಕ್ಕ, ಉರಸಿ ಸಾಧ್ಯಾಭ್ಯೋ ನಮಃ. ಜಂಗಯೋ ಧರ್ಮಾಮ್ಯ ನಮಃ. ಕುರಮಧ್ಯೆ ಹಸುವಿನ ಕಾಲಿನ ಗೊರಸೇನಿದೆ ಆ ಗೊರಸಿನ ಮಧ್ಯಭಾಗ ಸೀಳ್ಕೊಂಡಿರುತ್ತಲ್ಲ ಅದು ತುಂಬ ಶ್ರೇಷ್ಠ ಅಂತ ಹೇಳ್ತೀವಿ. ಗಂಧರ್ವಾಭ್ಯೋ ನಮಃ. ಸಂಗೀತ, ಕಲೆ ಮುಂತಾದನ್ನ ನಾವು ಓದುವಂಥ ಮಕ್ಕಳಿಗೆ ಅದನ್ನು ಓದಿಸ್ಬೇಕು ಅಂತ ಹೇಳ್ತೀವಿ. ಕುರರಾಭ್ಯೋ ನಮಃ. ಪೃಷ್ಠೆ, ಆ ತೊಡೆ ಹತ್ರ ಹಿಪ್ಪಿದೆಯಲ್ಲಪ್ಪ ಅದು. ಏಕಾದಶ ರುದ್ರಾಭ್ಯೋ ನಮಃ. 11 ಜನ ಶಿವರು ಇರ್ತಾರಲ್ಲಿ. ಸರ್ವಸಂಧಿಷು ಪೂರ್ತಿ ಹಿಂಗೆ ಒರೆಸ್ಬೇಕು. ಸರ್ವಸಂಧಿಷು ವಸುಭ್ಯೋ ನಮಃ. ಅಷ್ಟವಸುಗಳು ಅಂತ ಕೇಳಿರ್ತೀರಿ ಮಕ್ಕಳು ಕಥೆನಲ್ಲಿ. ಶ್ರೋಣಿ ತಟೆ, ಆ ಹೊಕ್ಕಳು ಭಾಗ ಮುಟ್ಟಪ್ಪ. ಶ್ರೋಣಿ ತಟೆ ಪಿತೃಭ್ಯೋ ನಮಃ. ಪೃಚ್ಛೆ ಬಾಲ, ಪೃಚ್ಛೆ ಸೋಮಾಯ ನಮಃ. ಅಧೋ ಗಾತ್ರೇಶು, ಕೆಳಗಡೆ ಹಿಂಗೆ ಮಾಡಬೇಕು, ಅಲ್ಲಿ ಅಲ್ಲಿ ಉದ್ದಕ್ಕೆ ತಿಕ್ಕು. ಅವನು ಒಬ್ಬನೇ ಎಂಜಾಯ್ ಮಾಡ್ತಿದ್ದಾನೆ, ನಿಮ್ಮನ್ನೆಲ್ಲ ಬಿಟ್ಟೆ ಬಿಟ್ಟ. ಅಧೋ ಗಾತ್ರೇಶು ದ್ವಾದಶಾದಿತ್ಯೋಭ್ಯೋ ನಮಃ.
ಕೇಶೇಶು ಅದರ ಕೂದಲುಗಳಲ್ಲಿ ಸೂರ್ಯರಶ್ಮಿಭ್ಯೋ ನಮಃ. ಗೋಮೂತ್ರೆ ಹಸುವಿನ ಗೋಮೂತ್ರ ಬರುವ ಕಡೆ ಗಂಗಾಯೈ ನಮಃ. ಸಗಣಿ ಬರುವ ಕಡೆ ಯಮುನಾಯೈ ನಮಃ. ಹಾಲು ಬರುವ ಕಡೆ ಕ್ಷೀರೆ ಸರಸ್ವತ್ಯೈ ನಮಃ. ದಧಿ ನರ್ಮದಾಯೈ ನಮಃ. ಘೃತೆ ವಕ್ನಯೇ ನಮಃ. ರೋಮಸು ತ್ರಯಸ್ತ್ರಿಶಂತಿ ಕೋಟಿ ದೇವ್ಯಾ ನಮಃ. ಉದರೇ ಪೃಥಿವೀ ನಮಃ. ಸ್ತನೇಷು ಚತುರ್ಭ ಸಾಗರೋಭ್ಯೋ ನಮಃ. ಸರ್ವಶರೀರೆ ಕಾಮಧೇನವೇ ನಮಃ. ಕಾಮಧೇನೂನ್ ಆವಾಹಯಾಮಿ. ಇಷ್ಟ ಆದಮೇಲೆ ಅವಳಿಗೆ ಪುಷ್ಪ ಸ್ನಾನ ಮಾಡಿಸಿದ್ದೀವಿ. ವಸ್ತ್ರ ಹಾಕಬೇಕು. ಒಂದು ವಸ್ತ್ರ ತಂದಿದ್ದೀನಿ. ಅಲ್ಲಿ ಯಾರೋ ಒಬ್ಬರು ಹೆಣ್ಮಕ್ಳು ಅದಕ್ಕೊಂದು ಉದ್ದರಣೆ ನೀರು ಬಿಟ್ಟು ಒಂಚೂರು ಅರಿಶಿನ ಕುಂಕುಮ ಹಾಕಿ ಸೀರೆ ಮತ್ತು ಜಾಕೆಟ್ ಬಟ್ಟೆ ಎರಡನ್ನ ತೊಗೊಂಡು ಬನ್ನಿ. ಗೆಜ್ಜೆ ವಸ್ತ್ರನೂ ಇಡಬೇಕು. ಅದಕ್ಕೆ ನಾನು ಜೋಡಿ ಜೋಡಿಲಿ ಬನ್ನಿ ಇಡಿಸ್ತೀನಿ ಹಿಂದೆ, ಅದು ಆಗಲಿಲ್ಲ ಕ್ರೌಡಲ್ಲಿ. ಗೆಜ್ಜೆ ವಸ್ತ್ರನೂ ಇಟ್ಟಿದೆ ನೋಡಿ. ಹಾಗಿಡೋದಲ್ಲ, ಸೀರೆ ಮಾಡಿಕೊಡು, ಸೀರೆ ರೆಡಿ ಮಾಡಿಕೊಡು, ತೆರಿಬೇಕು.